ಮುಖಾಂತರ ಒಂದು ಟೀಸರ್ ಫಸ್ಟ್ ಲುಕ್ ರಿಲೀಸ್ ಮಾಡ್ಬೋದು ಸರ್. ಓಕೆ ಸರ್, ಪ್ರಥಮ್ ಅವರೇ ಮಾಡ್ಬೋದು ಮಾಡ್ಬೋದು ಫಸ್ಟ್ ಲುಕ್. ದಯವಿಟ್ಟು ಎಲ್ಲ ಕಾಪ್ಸ್ ಹಾಕಿ. ಎಸ್ ಎಸ್ ಕ್ವಶನ್ ಮಾರ್ಕ್ ಬನ್ನಿ ಸರ್. ಇಲ್ಲಿ ಒಂದು ಈ ಒಂದು ಫಸ್ಟ್ ಲುಕ್ ಮೊದಲನೇ ಸಾರಿ ಒಂದು ಕನ್ನಡ ಕರುನಾಡ ಚಿತ್ರ ರಸಿಕರಿಗೆ ತೋರಿಸ್ತಾ ಇದೀವಿ. ಏನಪ್ಪ ಆಫ್ ಆಫ್ ಫೇಸ್ ಓಪನ್ ಮಾಡ್ಬಿಟ್ಟಿದ್ದಾರೆ, ತೋರಿಸಿಲ್ಲ ಫುಲ್ ಅಂತದೆಲ್ಲ ಬರುತ್ತೆ ಖಂಡಿತ. ಈಗ ಟೀಸರ್ ಕೂಡ ಬರುತ್ತೆ. ಆ, ಧರ್ಮ ಸರ್ ಬರಬೇಕು ಸರ್, ಸ್ಟೇಜ್ ಮೇಲೆ ಬನ್ನಿ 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 ಸರ್, ಬನ್ನಿ ಸರ್, ಸ್ಟೇಜ್ ಮೇಲೆ ಧರ್ಮ ಸರ್ ಬರಬೇಕು. ಈ ಜಸ್ಟ್ ಈಗ ಸ್ಟಾರ್ಟ್ ಆಯಿತು. ಧರ್ಮ ಸರ್ ಬನ್ನಿ ಸರ್, ಧರ್ಮ ಸರ್ ಕೂಡ ಬನ್ನಿ. ಆ, ಮತ್ತೆ ಇಲ್ಲೇ ನೋಡಿ, ನಿಮ್ಮ ಪೋಸ್ಟರ್ ಗೊತ್ತಾಗುತ್ತೆ ಸ್ವಲ್ಪ ಆರ್ ಆರ್ ಇನ್ನು ಇಲ್ಲೊಂದು ಯಾವ್ದೋ ಸ್ಮೈಲಿ ಇದೆ, ಬಟ್ ಅವರು ಸ್ಮೈಲಿ ಕೊಡಲ್ಲ ಮೂವಿಲಿ, ಜಾಸ್ತಿ ಬೇರೆ ರೀತಿ ಇದೆ. ಅದ್ರ ಜೊತೆ ಮಿಡಲ್ ಅಲ್ಲೂ ಕೂಡ ಆರ್ ಆರ್ ಸಸ್ಪೆನ್ಸ್ ಸಂಬಂಧಪಟ್ಟದ್ದು ಅಂತ ಮೂವಿ ಇದೆ, ಒಳ್ಳೆ ಗುಡ್ ಕಂಟೆಂಟ್ ಇದೆ. ಇದು ಟೀಸರ್ ಮುಖಾಂತರ ನೀವು ಇದು ಮಾಡೋದ. ಮತ್ತೆ ಸರ್ ದಯವಿಟ್ಟು ಟೀಸರ್ನ ಕೂಡ ಪ್ಲೇ ಮಾಡೋಕ್ಕೆ ನೀವೆಲ್ಲರೂ ಕೂಡ
ನಮ್ಮನ್ನ ನಾವೇ ಕೀಳು ಮಾಡಿಕೊಂಡು ನುಡಿಯ ಕೊಲ್ತೀವಿ, ಕನ್ನಡ ನುಡಿಯ ಕೊಲ್ತೀವಿ. ಇದು ಸೈಲೆನ್ಸ್, ಇಂಗ್ಲಿಷಿನ ಟೈಟಲ್. ವರ್ಷದ ಇತಿಹಾಸ ಇದೆ. ಆದ್ರೆ ಈಗ ಬರೋ ಕನ್ನಡ ಭಾಷೆಗೆ ಆ, ಎಲ್ಲೂ ಲಿಪಿ ಇದೆ, ಆದ್ರೆ ಇಂಗ್ಲಿಷ್ ಭಾಷೆಗೆ ಲಿಪಿನೇ ಇಲ್ಲ. ಆದರೂ ನಾವು ಇಂಗ್ಲಿಷ್ಗೆ ಯಾಕೆ ವ್ಯಾಮೋಹಕ್ಕೆ ಬೀಳ್ತಾ ಇದ್ವಿ ಅನ್ನೋದು ನನ್ನ ಅರಿವಿಗೆ ಬರಲಿಲ್ಲ. ಮುಖ್ಯವಾಗಿ, ಬಹಳ ಮುಖ್ಯವಾಗಿ ವಿಚಾರ ಅಂತ ಹೇಳಿದ್ರೆ, ಇತ್ತೀಚಿನ ಭರಾಟೆಯ ಡಿಜಿಟಲ್ ಯುಗದಲ್ಲಿ ಚಿತ್ರರಂಗ ಬಹಳ ವೇಗದಲ್ಲಿ ಭಾರಿ ಫಾಸ್ಟ್ ಆಗಿ ಶೂಟಿಂಗ್ ಆಗ್ತಾ ಇದೆ. ನಾಲ್ಕೈದು ದಿನದಲ್ಲಿ ಶೂಟಿಂಗ್ ಮುಗಿಸ್ತಾರೆ, ಇಪ್ಪತ್ತೈದು ದಿನದಲ್ಲಿ ಶೂಟಿಂಗ್ ಮುಗಿಸ್ತಾರೆ. ಸ್ಕ್ರಿಪ್ಟ್ಗೂ ಸಹ ಸರಿಯಾಗಿ ಕೂತ್ಕೊಳ್ಳೋದು ಇಲ್ಲ. ಇದನ್ನ ಕಣ್ಣಾರೆ ನೀವು ನೋಡಿರ್ತೀರಿ, ನಾವು ಇಷ್ಟು ಅವ್ರನ್ನೇ ಹಾಕು, ಅವ್ರು ಸಿಗ್ಲಿಲ್ಲ ಇವ್ರನ್ನೇ ಹಾಕು, ಹಳಬರನ್ನ ಕೇಳೋರೇ ಇಲ್ಲ, ಗತಿ ಇಲ್ಲ. ಆದ್ರೂ ಕೆಲವರು ಹಳೆ ಕಲಾವಿದರಿಗೆ ಕರೆದು ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ. ಇದನ್ನೆಲ್ಲ ಒಪ್ಕೊಳ್ಳೋಣ. ಈಗ ನಾನು ಶಂಕರ್ ನಾಗ್ ಅವ್ರ ನಿರ್ದೇಶನದಲ್ಲಿ ಮಾಡಿ ನನ್ನ ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ. ನನ್ನ ನಾಟಕವನ್ನು ನೋಡಿದಂತ ಶಂಕರ್ ನಾಗ್ ಅವರು ನನ್ನ ನಾಟಕವನ್ನು ಅವರೇ ಏರ್ಪಡಿಸಿದ್ರು. ಆಮೇಲೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಇನ್ನು ದೊಡ್ಡ ಅವಕಾಶ ಕೊಡ್ತೀನಿ. ನನ್ನ ಒಡನಾಟ ಹೇಗಿತ್ತು ಅಂತ ಹೇಳಿದ್ರೆ, ಸ್ಕ್ರಿಪ್ಟ್ ಮಾಡೋರು ನಮ್ಮ ಟೆನ್ನಿಸ್ ಕೃಷ್ಣ ಅವರಿದ್ದಾರೆ.
ಸೊ ಯಾವಾಗಲೂ ಏನೇ ಒಂದು ಮಾಡಿದ್ರು ನನ್ನ ಹತ್ರನೂ ಡಿಸ್ಕಸ್ ಮಾಡ್ತಿರ್ತಾರೆ, ಇದು ಮಾಡಿದ್ರು. ಈ ಒಂದು ಇದ್ರದ್ದು ಈ ಥರ ಮೊನ್ನೆ ಹಿಂಗೆ ಹಿಂಗೆ ಮಾಡಿದ್ದೀನಿ ಸೈಲೆನ್ಸ್ ಒಂದು ಸಿನಿಮಾ, ಇದು ಟೀಸರ್ ಇದಿದೆ ಬರಬೇಕು ಅಂದರು. ತುಂಬ ಖುಷಿ ಆಯಿತು. ಏನೋ ಒಂದು ಧೈರ್ಯ ಮಾಡಿ ಏನೋ ಒಂದು ಸಿನಿಮಾ ಮಾಡ್ತಾನೆ ಇದ್ದಾರೆ ಅವರು. ಅಂಥವ್ರಿಗೆ ಸಪೋರ್ಟ್ ಮಾಡಬೇಕು ನಮ್ಮ ಇಂಡಸ್ಟ್ರಿ. ಇಂಡಸ್ಟ್ರಿ ನಮ್ಮ ನಿಮ್ಮಗಳ ಪ್ರೋತ್ಸಾಹ ಅವ್ರಿಗಿರಲಿ. ಟೀಸರ್ ನಮ್ಮ ಸ್ವಾಮಿ ಡೈರೆಕ್ಷನ್ ಒಂದು ಅವರ ಒಂದು ಟೀಸರ್ ಇದ್ರಲ್ಲಿ ಚೆನ್ನಾಗಿ ಕಾಣ್ತಿದೆ. ಜೊತೆಗೆ ನಮ್ಮ ಮೋಹನ್ ಪೊಲೀಸ್ ಕ್ಯಾ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಬೇರೆ ಮಾಡಿದ್ದಾರೆ. ಸೊ ಚೆನ್ನಾಗಿ ಕಾಣ್ತಾರೆ. ಅವರ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಲಿ, ಮುಂದೆ ಎಲ್ಲ ರೀತಿಲೂ ಅವರು ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಅಲ್ಲ, ಇವತ್ತು ಏನಂದರೆ ನೋಡಿ, ಇವಾಗ ಈ ನಮ್ಮ ಸ್ಟಾರ್ಸ್ ಸ್ಟಾರ್ ಸಾಕಷ್ಟು ಜನ ಹೀರೋಗಳು ಸ್ವಂತಕ್ಕೆ ಕ್ಯಾಮ್ರಾಗಳು ಎಷ್ಟೊಂದು ಜನ ತೊಗೊಂಡು ಇವತ್ತು ಡಬ್ಬಕ್ಕೆ ಹೋಗಿದೆ.
ಥಿಯೇಟರ್ಗಳು.
ಅಂದರೆ ಏನಕ್ಕೆ ಅಂದರೆ ಅಡ್ವಾನ್ಸ್ ಆಗ್ತಾ ಆಗ್ತಾ ಏನೂ ಮಾಡೋಕ್ಕಲ್ಲ. ಈಗ ಥಿಯೇಟ್ರಷ್ಟು ದೊಡ್ಡ ಜಾಗ ಜಾಗನ ಪಾಪ ಥಿಯೇಟ್ರ್ ಓನರ್ಸು ಸಿನಿಮಾಗೆ ಅಂತಲೇ ಮುಡುಪಾಗಿಟ್ಟಿದ್ರು. ಬಟ್ ಇವತ್ತು ಆ, ಈ ಮಾಲ್ಗಳು ಬಂದಮೇಲೆ, ಒಂದೊಂದು ಇದರಲ್ಲಿ ಮಾಲಲ್ಲಿ ಅಷ್ಟೊಂದು ಸ್ಕ್ರೀನ್ಸ್ ಬಂದಮೇಲೆ ಥಿಯೇಟ್ರ್ ವ್ಯಾಲ್ಯೂ ಹೋಗ್ಬಿಟ್ಟಿದೆ. ಜನನೂ ಅದೇ ಥರ ಅಪ್ಡೇಟ್ ಆಗೋಗಿದ್ದಾರೆ. ಹಂಗಾಗಿ ನಾವು ನಾವು ಒದ್ಲಾಡ್ತಾ ಇದೀವಿ ಇವಾಗ ಸಿನಿಮಾದವರು. ಅದಕ್ಕೆ ಏನೇ ಇದ್ರೂ ಮೀಡಿಯಾದವರೇ ಸಪೋರ್ಟ್ ಬೇರೆ ಇರಬೇಕು ನಮಗೆ, ಅವರೇ ಅದು ತಲುಪಿಸ್ಬೇಕಾಗಿರೋದು. ಈಗ ಮುಂಚೆ ನಮಗೆ ಒಂದು ಥಿಯೇಟ್ರಲ್ಲಿ ಯಾವುದೋ ಸಿನಿಮಾ ಬರ್ತಿದೆ ಅಂದ್ರೆ ಜನ ಯಾವ್ದಾರು ಇರಲಿ ನುಗ್ಗೋರು. ಈಗ ಆ ಥರ ಇಲ್ಲ, ಈಗ ತುಂಬ ಬುದ್ಧಿವಂತರಾಗಿದ್ದಾರೆ. ಚೆನ್ನಾಗಿ ಮಾಡಿದ್ರೇನೆ ನೋಡೋದು. ಅದನ್ನ ನೋಡೋದಕ್ಕೂ ತಿಳಿಸೋದು ನಮ್ಮ ಮೀಡಿಯಾದವರು, ಅವ್ರ ಸಪೋರ್ಟ್ ಇರಲೇಬೇಕು ಯಾವಾಗಲೂ ಅಷ್ಟೇ.
ಓಕೆ, ಮತ್ತೊಂದು ಇನ್ನೊಂದೇ ಒಂದು ಲಾಸ್ಟ್ ಕ್ವಶನ್. ಈಗ ನಿಮ್ ನಿಮ್ಗೆ ಗೊತ್ತಿರುವಾಗಲೇ ಈಗೆಲ್ಲ ಆಲ್ರೆಡಿ
ಟ್ರೇಡ್ ಮಾರ್ಕ್ ಅಂತ ಇರುತ್ತೆ. ಈಗ ನೋಡಿ, ನಾವು ಡಿಸ್ಟ್ರಿಬ್ಯೂಟರ್ಸ್ ಅಲ್ಲಿ ಸಾಕಷ್ಟು ರೀತಿಯಾದ ಡಿಸ್ಟ್ರಿಬ್ಯೂಟರ್ಸ್.
ಬಗ್ಗೆ ಕೂಡ ಒಂದು ಒಪಿನಿಯನ್ ಹೇಳ್ಬೇಕು.
ನೀವು ಅಲ್ಲಿ ಕೂತ್ಕೊಳ್ಳಿ, ಪತ್ರಕರ್ತರು ಸರ್, ನೀವೇ ಎಲ್ಲ ಮಾಡೋದಾದ್ರೆ ಅವ್ರ ಅದು ಸೆನ್ಸಾರ್ಗೆ ಹೋಗೈತೆ. First night with Devva cinema, comedy horror cinema. ಅದರದ ನಾಯಕಿ ನಿಖಿತಾ ಅವರು ಇಲ್ಲೇ ಇದ್ದಾರೆ ಅಂಡ್ ಅದರ ಡೈರೆಕ್ಟರ್ ಸ್ವಾಮಿ ಅವರು. ಸಿನಿಮಾ ಚೆನ್ನಾಗಾಗಿದೆ. ಮೊದಲನೇದಾಗಿ ಸೈಲೆನ್ಸ್ಗೆ ಶುಭಾಶಯಗಳು. ಒಂದೊಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಎಂಟೈರ್ ತಂಡಕ್ಕೆ ಆಶಿಸ್ತೀನಿ. ನಾಗೇಶ್ ರೈಟ್ ಅಲ್ಲ, ಅಲ್ಲೇ ಕೂತ್ಕೊಂಡ್ಬಿಟ್ರೆ ಇಲ್ಲಿ ಬನ್ನಿ ಮುಂದಕ್ಕೆ. ಮೊದಲನೇದಾಗಿ ಇಲ್ಲಿ ದಿಗ್ಗಜರಾದ ಟೆನ್ನಿಸ್ ಕೃಷ್ಣ ಸರ್ ಇದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಯಾಕೆಂದ್ರೆ ನರಸಿಂಹರಾಜು ಸರ್ ನಂತರ ನಮ್ಮ ಚಿತ್ರರಂಗದಲ್ಲಿ ಒಬ್ಬ ಹಾಸ್ಯ ನಟನಿಗೆ ಆ ಮಟ್ಟಕ್ಕೆ ಕ್ರೇಜ್ ಕ್ರಿಯೇಟ್ ಆಗಿದ್ದು ಏಕೈಕ ನಟರಾದ ಟೆನ್ನಿಸ್ ಕೃಷ್ಣ ಸರ್ ನಮಗೆ ಹೆಮ್ಮೆ. ಗಣೇಶ್ ಸರ್ ನಮಗೆ ನನ್ನ ಸಿನಿಮಾಲ್ ಆಕ್ಟ್ ಮಾಡಿರುವಂತಹ ನಮಗೆ ಪ್ರತಿಭಾವಂತ ಕಲಾವಿದರು ಅವರು. ನಮ್ಮ ಧರ್ಮಣ್ಣ, ಅಭಿಜಿತ್ ಸರ್, ನಮ್ಮ ಕೌಶಿಕ್ ಸರ್, ಆ, ಕೌಶಿಕ್ ಸರ್ ನಮ್ಮ ಅತ್ಯಂತ ಆಪ್ತ ಹಿರಿಯರು.
ಒಂದು ಒಂದು
ಎಲ್ಲರಿಗೂ ಅಷ್ಟೇ. ಒಂದು ನಿಮಿಷ ರೀ, ನೀವು ಕೇಳಿದ್ಮೇಲೆ ಬ- ಬರ ಕೇಳಿ ಅವ್ರನ್ನ. ಸರ್ ಕರಿಸುಬ್ಬು ಸರ್ಗಳು, ಈಗ ಕರಿಸುಬ್ಬು ಸರ್ ಬಂದಿದ್ದಾರೆ, ಆ, ಮತ್ತೆ ಗಿರೀಶ್ ಸರ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು.
ಸರ್ ಬನ್ನಿ, ಸರಿ ರಾಮಗಿರಿ ಸರ್.
ಸೊ ಸಿನಿಮಾ ಚೆನ್ನಾಗಿ ಬಂದಿದೆ, ಎಂಟೈರ್ ತಂಡಕ್ಕೆ ಶುಭಾಶಯಗಳು. ಈಗಷ್ಟೆಲ್ಲ ಟೀಸರ್ ನೋಡಿದ್ರೆ ಶೀಘ್ರದಲ್ಲಿ ಬರ್ತಾ ಇದೆ. ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತಾ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳ ಪ್ರತಿಭಾವಂತೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು. ಬಂದ ಎಲ್ಲ ಕಲಾ ಅಲ್ಲ, ನಾನು ತ- ಇಲ್ಲಿದ್ದೀರಾ ಅಂತ ಹೇಳಿ ಸರ್, ಪುಷ್ಪ ಮೇಡಮ್ ಇದ್ದಾರೆ ಅಂತ ನಾನು ಆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಸರ್ ಹೇಳ್ತೀನಿ. ನೀವು ಸರಿ ತಂಡದಲ್ಲಿ ಇದ್ದೀರಾ ಅಂತ ಅಂದ್ರೆ ಸ್ಟೇಜ್ ಧನ್ಯವಾದಗಳು. ಈಗ ನಾನು ಟೆನ್ನಿಸ್ ಕೃಷ್ಣ ಅವ್ರಿಗೂ ಅಂದೆ ಅಭಿನಂದನೆಗಳು ಅಂತ, ಅವ್ರು ಅವ್ರು ಆಕ್ಟ್ ಮಾಡೋರು ಅಂತಲ್ಲ ಸರ್. ಸೊ ನಿಖಿತಾ ಎಲ್ಲರಿಗೂ ಅಷ್ಟೇ, ಆ, Karisubbu sir thank you. And ಮೊದಲದಾಗೆ sir ಏನೋ ಕೇಳ್ತಾರೆ ನಿರ್ಮಾಪಕರು ಯಾಕೆ ಸಿನಿಮಾ ನೋಡಕ್ ಬರ್ತಿಲ್ಲ ಅಂತ. ಫ್ರಮ್ ಪಾಸ್ಟ್ ಫಿಫ್ಟೀನ್ ಡೇಸಿಂದ ಅದೇ ಓಡಾಡ್ತಾ ಇದ್ದೆ. ಇಪ್ಪತ್ತು ಜಿ ಬಿ ಪೆನ್ ಡ್ರೈವ್ ಸಿಕ್ಕಿದ ಮೇಲೆ ಎರಡು ಕೋಟಿ ರೂಪಾಯಿ ಸಿನಿಮಾಗೆ ವ್ಯಾಲ್ಯೂ ಇಲ್ಲದಂಗೆ ಆಯ್ತು. ಎಲ್ಲ ಇಪ್ಪತ್ತು ಜಿ ಬಿ ಪೆನ್ ಡ್ರೈವೇ ನೋಡ್ಕೊಂಡು ಕೂತಾರೆ. ಬಿಟ್ಬಿಟ್ಟು ಬಂದು ಥಿಯೇಟರ್ಗೆ ಬಂದು ನೋಡಿ, ಸಿನಿಮಾಗಳನ್ನ ನೋಡಿ. ಇಪ್ಪತ್ತು ಜಿ ಬಿಲಿ ಇರೋದು ಬರೀ ವಾಟ್ಸಪ್ಪಲ್ಲಿ ಕಳಿಸ್ತೇವೆ ಸಿಗ್ತಿರ್ತವೆ. ಫಿಲಮ್ ಬಂದ್ರೆ ಫೋರ್ ಕೆ ರೆಸೊಲ್ಯೂಷನ್ ಸಿನಿಮಾ ಸಿಗ್ತದೆ, ಇಲ್ಲಿ ಕತೆ ಸಿಗ್ತದೆ, ಹೀರೋಯಿನ್ ಸಿಗ್ತಾರೆ, ಆಕ್ಷನ್ ಸಿಗುತ್ತೆ, ಮಾಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅಲ್ಲಿ ಏನೂ ಸಿಗಲ್ಲ, ನೀವು ಸುಮ್ಮನೆ ನೋಡಿದ್ದೇ ನೋಡ್ಕೊಂಡು ಕೂತ್ಕೋಬೇಕಾಯ್ತು. ಬಿಟ್ಬಿಟ್ಟು ಬಂದು ಥಿಯೇಟರ್ಗೆ ಬನ್ನಿ, ಆ, ಕನ್ನಡ ಸಿನಿಮಾಗಳನ್ನ ನೋಡಿ. ಆ, ಎರಡನೇದು, ನಮ್ಮ ಈ, ಇತ್ತೀಚೆಗಷ್ಟೇ ಕಾವೇರಿ ಚಿ ಚಿತ್ರಮಂದಿರ ಕ್ಲೋಸ್ ಆಯಿತು. ನಮಗೆ ನೀವು ಜನ ಥಿಯೇಟ್ರಿಗೆ ಬಂದರೆ ಸಾಕು, ಥಿಯೇಟರ್ಗಳು ಜನ ಬಂದರೆ ಕನ್ನಡ ಸಿನಿಮಾಗಳಿಗೆ ಅದೇ ನಿಜವಾದ ಏಳಿಗೆ. ಎಲ್ಲರೂ ಅಷ್ಟೇ ಕನ್ನಡ ಸಿನಿಮಾಸ್ನ ಥಿಯೇಟ್ರಲ್ಲೇ ನೋಡಿ. ಸೈಲೆನ್ಸ್ ತಂಡಕ್ಕೆ ಅಭಿನಂದನೆಗಳು, ಸ್ವಾಮಿ ಅಣ್ಣವ್ರಿಗೆ ಹಾಗೂ ಎಂಟೈರ್ ತಂಡಕ್ಕೆ, ನಿಖಿತ್ ಅವ್ರಿಗೆ, ಎಲ್ರಿಗೂ ಅಷ್ಟೇ ಧನ್ಯವಾದಗಳು. ನಮ್ಮ ಡಿಸೈನರ್ ಸುಧಾ ಅವರು ಕೂಡ ಇಲ್ಲೇ ಇದ್ದಾರೆ. ಇಂಡಿಯಾ ನಮಸ್ಕಾರ, thank you, ಚೆನ್ನಾಗಿದ್ದೀರಾ? ಎಲ್ಲರಿಗೂ ಅಭಿನಂದನೆಗಳು. All the best to the entire team, thank you.
Teaser ಬಗ್ಗೆ ಟೀಸರ್ ಬಗ್ಗೆ ಓಕೆ, ವಿಸಲ್ ಬಗ್ಗೆ, ಟೀಸರ್ ವಿಸಲ್ ಬಗ್ಗೆ ಮತ್ತೊಂದು.
ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಅಂಡ್ ಎಂಟೈರ್ ಟೀಮ್ ಒಂದು ಒಳ್ಳೆ ಸಿನಿಮಾ ಮಾಡಿ ಮಾಡೋ ಪ್ರಯತ್ನ ಮಾಡಿದ್ದಾರೆ ಆ ತಂಡಕ್ಕೆ. ಅದೇನೋ ಬಹುಶಃ ಚಾಲೆಂಜಿಗೆ ಬಿದ್ದು ಮಾಡಿದ್ರು ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಆಗೋ ಸೌಂಡ್ಗಿಂತ ನಾವು ಜಾಸ್ತಿ ಮಾಡಬೇಕು ಅಂತ ಸೌಂಡ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಒಳ್ಳೇದಾಗ್ಲಿ ಎಂಟೈರ್ ಟೀಮ್ಗೆ, ಒಳ್ಳೆ ಕತೆಗೆ, ತನ್ ತನ್ ತಂತ್ರಜ್ಞರಿಗೆ. ನನಗಲ್ಲಿ ಎರಡು ಸ್ಪೆಷಾಲಿಟಿ ಕಾಣಿಸೋದು, ಸ್ವಾಮಿ ನನ್ನ ಸಿನಿಮಾ ಡೈರೆಕ್ಟ್ರು, ಅವ್ರ ಬಗ್ಗೆ ನನಗೆ ವಿಶೇಷವಾದ ಅಕ್ಕರೆ ಇದೆ. ಅಂಡ್ ನಮ್ಮ ಸಿನಿಮಾ ನಾಯಕಿಯಾದ ನಿಖಿತಾ ಕೂಡ ಬಹಳ ಬಹಳ ಒಳ್ಳೆ ಪರ್ಫಾರ್ಮರ್. ಸೊ ಪುಷ್ಪಾ ಮೇಡಮ್ ಇದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು. ಟೀಸರ್ ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಆ, ಎಲ್ಲ ಮಿಸ್ ಮಾಡದೆ ಫಸ್ಟ್ ಟೀಸರ್ ಯೂಟ್ಯೂಬಲ್ಲಿ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
Thank you, thank you so much Tennis Krishna sir.
ಭಾಳ ಅದ್ಭುತವಾಗಿ ಮಾಡಿದ್ದೀರಾ. ನಮ್ಮ ಪ್ರಭಾಕರ್ ಸರ್ ಹೇಳಿದಾಗೆ ಸಿನಿಮಾ ಆಡಿಯನ್ಸ್ನ ಎಳ್ಕೊಂಬರೋದಕ್ಕೆ ಈ ಥರ ಸಿನಿಮಾಗಳಿಗೆ ಬರಬೇಕಾಗಿದೆ ಹೆಚ್ಚಾಗಿ, ಅಲ್ವಾ? ಈಗ ಮೊಬೈಲಲ್ಲೇ ನೋಡ್ಕೋತಾ ಇದ್ದಾರೆ. ಆದರೆ ದೊಡ್ಡದಾಗಿ ನೋಡಬೇಕು ಅಂತಂದರೆ ಸಿನಿಮಾ ಥಿಯೇಟ್ರ್ ಖಂಡಿತ ಬರೋವಂಥ ಸಿನಿಮಾ ಇದು ಜನಗಳನ್ನ ಕರ್ಕೊಂಡು ಬರುತ್ತೆ. ನಿಮ್ಮ ಪ್ರಚಾರದ ಮೇಲೆ ಹೋಗುತ್ತೆ. ಪಬ್ಲಿಸಿಟಿ ಚೆನ್ನಾಗಿ ಮಾಡಿ. ಯಾಕೆ ಸಿನಿಮಾ ಥಿಯೇಟ್ರಿಗೆ ಮೊದಲು ಬರ್ತಾ ಇಲ್ಲ ಅಂತಂದ್ರೆ ನಾನು ಹೇಳೋದು, ಆವಾಗ ಮೊಬೈಲ್ ಇರಲಿಲ್ಲ, ಟಿ ವಿ ಇರಲಿಲ್ಲ. ಹಾಗಾಗಿ ಜನ ಮನೋರಂಜನೆ ಅಂತಂದರೆ ಸಿನಿಮಾನೇ ಇತ್ತು, ನಾಟಕ ಬಿಟ್ಟರೆ ಸಿನಿಮಾನೇ ಇತ್ತು. ಈಗ ಮೊಬೈಲು ಎಲ್ಲರ ಕೈಗೂ ಮೊಬೈಲ್ ಇರೋದ್ರಿಂದ ಎಂತೆಂಥದ್ದು ಬೇಕು ಇದರಲ್ಲೇ ನೋಡ್ಬೋದು. ಅದಕ್ಕಾಗಿ ಜನಗಳು ಬರೋದು ಕಡಿಮೆ ಆಗಿದೆ. ಇತ್ತೀಚೆಗೊಂದು ಕೇಳ್ಪಟ್ಟೆ, ಮೊದಲನೇ ದಿವಸ ಜನ ತುಂಬಿಸ್ಬೇಕು ಅಂದರೆ ಫ್ರೀ ಟಿಕೆಟ್ ಕೊಡಬೇಕು, ಈ ಕಾಲೇಜು ಹಾಸ್ಟೆಲ್ ಹುಡುಗರಿಗೆ ಫ್ರೀ ಟಿಕೆಟ್ ಕೊಡೋದು, ಆಮೇಲೆ ಬಿರಿಯಾನಿ ಕೊಡ್ಬೇಕಂತ ಈಗ, ಮತ್ತು ಇನ್ನೊಂದು ಅಡ್ವಾನ್ಸು ಒಂದು ಕ್ವಾರ್ಟ್ರು ಕೊಡಬೇಕು ಅಂತ ಕೇಳ್ಪಟ್ಟೆ. ಈ ಥರ ಜನಗಳನ್ನ ತುಂಬಿಸಿ ಇದು ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ವಾರಕ್ಕೆ ಹತ್ತನ್ನೆರಡು ಪಿಕ್ಚರ್ ರಿಲೀಸ್ ಆದರೆ ಯಾವುದು ಅಂತ ನೋಡಬೇಕು. ಇವತ್ತು ಜೀವನ ಮಾಡೋದೇ ಕಷ್ಟ ಆಗಿದೆ, ಬೆಲೆ ಏರಿಕೆ ಒಂದು ಇದರಲ್ಲಿ ಯಾರು ನೋಡೋದು? ಮಿಡ್ಲ್ ಕ್ಲಾಸ್ ಜನನೇ ಸಿನಿಮಾ ನೋಡೋದು. ಜೀವನ ಮಾಡೋದೇ ಕಷ್ಟ ಆಗಿರೋದ್ರಿಂದ ಥಿಯೇಟ್ರಿಗೆ ಬರೋದಕ್ಕೂ ಕಷ್ಟ ಆಗ್ತಾ ಇದೆ. ಆಮೇಲೆ ಹಿರಿಯ ನಾಗರಿಕರೆಲ್ಲ ಸೀರಿಯಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಅವ್ರನ್ನ ಕರ್ಕೊಂಬರೋದಕ್ಕಾದ್ರೂ ಗ ಮಕ್ಕಳು ಬೇಕಲ್ಲ, ಮಕ್ಕಳು ಎಲ್ಲ ವಾರ ಪೂರ್ತಿ ಸಾಫ್ಟ್ವೇರ್ ಕಂಪನಿ, ಹಾರ್ಡ್ವೇರ್ ಕಂಪನಿ ಎಲ್ಲದಕ್ಕೂ ಬ್ಯುಸಿ ಇರ್ತಾರೆ. ವಾರಕ್ಕೆ ಎರಡು ದಿನ ಟೂರ್ಗೆ ಹೋಗ್ಬಿಡ್ತಾರೆ. ತಂದೆ ತಾಯಿನ ಯಾರು ಕರ್ಕೊಂಬರ್ಬೇಕು ಅಲ್ವಾ? ಈ ಟ್ರಾಫಿಕಲ್ಲಿ ವಯಸ್ಸಾದವ್ರು ಬಂದು ನೋಡೋಕ್ಕಾಗತ್ತಾ? ಆ ಥರ ಸಿನಿಮಾಗಳು ಬರ್ತಾ ಇಲ್ಲ ಅಂತಲೂ ಹೇಳ್ತಿರ್ತಾರೆ. ಆದರೆ ಮಧ್ಯದಲ್ಲಿ ಜನಗಳನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಆ ಥರ ದೇವ್ರ ಪಿಕ್ಚರು ಅಂತ ನಾವೆಲ್ಲ ಕರಿತಾ ಇದ್ವಿ, ದೇವ್ರ ಪಿಕ್ಚರ್ಗಳು ಅಂತ ಇದ್ವಿ, ಕೋಡ್ ಬರ್ಡು ಅಲ್ವಾ? ಹಾಂ, ಈಗ ಮತ್ತೆ ಜನಗಳು ಕರ್ಕೊಂಬರ್ಬೇಕಾದ್ರೆ ಆ ಥರದ್ದು ಭಾಳ ಅಸಹ್ಯವಾಗಿಲ್ಲ ಅಂತ ಅನ್ಕೋತೀನಿ ನಾನು.
ಇಲ್ಲ, ಖಂಡಿತ ಸರ್, ಆ ಥರ ಎಲ್ಲ.
ಖಂಡಿತ ಇಲ್ಲ, ಟೀಸರ್ ಮಾತ್ರ ಬೇಕು ಇದೆ ಅಲ್ವಾ?
ಹಾ, ಹೌದು ಹೌದು ಹೌದು, ಸಿಚುವೇಶನ್ ತಕ್ಕನಾಗಿರುವಂಥದ್ದು ಅಷ್ಟೇ.
ಸಿಚುಯೇಷನ್ ಬೇಕು ಬೇಕದು. ಹ್ಞೂ, ಹಾಗಾಗಿ ಟೈಟ್ಲು ಕೂಡ ಭಾಳ ಚೆನ್ನಾಗಿದೆ. ನಿಮಗೆ ಖಂಡಿತ ಶುಭವಾಗಲಿ. ಪ್ರಮೋಷನ್ ಮೇಲೆ ನಿಂತಿದೆ ಈ ಸಿನಿಮಾ, ಒಳ್ಳೆಯದಾಗಲಿ.
ಖಂಡಿತ ಖಂಡಿತ sir, thank you so much.